ರೆಹಮಾನ್ ಅನ್ನು ನೋಡಿದ್ರಾ?
ಅಯ್ಯೋ, ರೆಹಮಾನ್ <laughs> ರೆಹಮಾನ್ ಎಂತ ಅಂತ ಹೇಳುದು, ರೆಹಮಾನ್ ಅವರ ವಿಷಯದಲ್ಲಿ ನಾನು ಎಂತ ಅಂತ ಹೇಳುದು. ಈಗ ಪರೋಪಕಾರಿ ಅವರು. ಈಗ ನಿಮ್ಗೆ ಏನಾದರೂ ಸಮಸ್ಯೆ ಆದ್ರೆ, ಈಗ ನೋಡಿ ಅವರ ಅಣ್ಣ ಹನೀಫ್, ನಾವೆಲ್ಲ ಸಣ್ಣ ಮಕ್ಕಳಿರುವಾಗ ಅವರ ಅಣ್ಣ ಹನೀಫ್ ಅವರು ಡ್ರೈವರ್, ಪಿಕಪ್ ಡ್ರೈವರ್. ಆಗಿನ ಕಾಲದಲ್ಲಿ ಸಾಧಾರಣ ನಾನು ಹೇಳುದು ಒಂದು 20-25 ವರ್ಷಕ್ಕಿಂತ ಮುಂಚೆ ಯಾರಿಗಾದ್ರೂ ಏನಾದ್ರೂ ರಾತ್ರಿ ಏನಾದ್ರೂ ಸಮಸ್ಯೆ ಆಯ್ತು, ನಿಮ್ಗೆ ಹುಷಾರಿಲ್ಲ, ಡಾಕ್ಟರ್ ಹತ್ರ ಹೋಗ್ಬೇಕು, ಹನೀಫ್ ಒಬ್ಬರೇ ಉತ್ತರ. ಈಗ ಎಲ್ಲ ನಿಮ್ಮ ಎಲ್ಲ ಮಾರುತಿ ಕಾರ ಅದು ಇದು ಎಲ್ಲ ಇದೆ, ಅದೆಲ್ಲ ಬೇರೆ ವಿಷಯ. ಆ ಕಾಲದಲ್ಲಿ ಇದ್ದದ್ದು ಹನೀಫ್ ಕಾಕ ಮಾತ್ರ. ಏತ್ ಹೊರತಂಡ ಜಾರ್ ಬಹುದು ಹನೀಫ್ ಕಾಕ ಹೋಗ್ಬೇರಿ. ಹಾಗೆ ಈ ವರ್ಷ ಪಾಪ ಯಾರು ಅವರ ತಮ್ಮ ರೆಹಮಾನ್ ಅವರು ಪಾಪ ಎಲ್ಲ ವಿಷಯದಲ್ಲೂ ಪಾಪ ಒಳ್ಳೆಯ ಒಂದು ಹುಡುಗ. ಅವರೊಂದು ಇಷ್ಟರವರೆಗೆ ಒಂದು ಕಿಂಚಿತ್ ಒಂದು ಮೈನಸ್ ಪಾಯಿಂಟ್ ಅಂತ ನಂಗೆ ಗೊತ್ತಿಲ್ಲ, ಮೈನಸ್ ಪಾಯಿಂಟ್ ಇಲ್ಲ ನಂಗೆ ಗೊತ್ತಿಲ್ಲ, ಯಾನ್ ತೆರಿನ ಮಟ್ಟಿಗೆ. ಹಾಗೆ ಹೀಗಾಗಬಾರ್ದಿತ್ತು ಸರ್. ಇದೆಲ್ಲ ತುಂಬಾ not good, ಒಳ್ಳೇದಲ್ಲ, ಒಳ್ಳೇದಲ್ಲ.